ಬ್ರಾಹ್ಮಣರ ಶೈಲಿದು, ಅಪ್ಪಟ ಬ್ರಾಹ್ಮಣ ಉಡುಪಿ ಸ್ಟೈಲಿಂದು ತುಂಬಾ ಚೆನ್ನಾಗಿದೆ ಊಟ.
ಹಾಂ ಹಾಂ, ಓಕೆ ಓಕೆ.
ಈ ಸೌತೆಕಾಯಿ ಸಾಂಬಾರು, ಇಲ್ಲಿ ಮಜ್ಜಿಗೆ ಹುಳಿ, ಇದು ತುಂಬಾ ಚೆನ್ನಾಗಿ.
ನಿಮ್ಗೆ ಗೊತ್ತಿರಂಗೆ ಎಷ್ಟು ವರ್ಷ ಹಳೆ ಹೋಟೆಲ್ ಸರ್ ಇದು?
87ನೇ ಇಸ್ವಿದು.
87ನೇ ಇಸ್ವಿ. ಓ, ನೀವು ಹೋಟೆಲ್ ಓಪನ್ ಆದಾಗಿಂದನೂ ಬರ್ತಾ ಇದ್ದೀರಿ.
ಇದು ಮೂರು ಕಡೆ ಇತ್ತು, ಮೂರನೇ ಕಡೆ ಇದು.
ಓಕೆ ಓಕೆ, ಹಾಂ ಹಾಂ ಹಾಂ. ಏನು ಸರ್ ಈ ಹೋಟೆಲ್ ವಿಶೇಷ?
ವಿಶೇಷ ಏನಪ್ಪ ಅಂದರೆ ಆತ್ಮೀಯತೆ.
ಆತ್ಮೀಯತೆ.
ದುಡ್ಡು ಕೊಡ್ತೀರಾ, ಆತ್ಮೀಯತೆ ಸಿಗುತ್ತಾ?
ಹಾಂ, ನೀ ಇಲ್ಲ.
ಇಲ್ಲ.
ಹಾಂ
ಆತ್ಮೀಯತೆ. ಇನ್ನೊಂದೇನಪ್ಪ ಅಂದರೆ ಸ್ವಚ್ಛತೆ, ಅನ್ಲಿಮಿಟೆಡ್ ಫುಡ್,
ಹಾಂ ಹಾಂ,
ಮಿತಿ ಇಲ್ಲ. ನೀವು ಎಷ್ಟು ಬೇಕು ನಿಮ್ಮ ಹೊಟ್ಟೆ ಹೊಡೆದ್ರೆ ತಿನ್ಬೋದು ಅಷ್ಟೇ.
ಓಕೆ. ಏನು ಓದಿದ್ದೀರಾ ಆ್ಯಕ್ಚುಲಿ ತಾವು?
ನಾನು 8ನೇ ಕ್ಲಾಸ್.
8ನೇ ಕ್ಲಾಸ್ ಓದಿದ್ದೀರಿ. ಓಕೆ, 8 ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ ಅಂದರೆ 8 ಕುಟುಂಬಗಳು ನಿಮ್ಮಿಂದ ನಡೀತಾ ಇದೆ.
ಹಾಂ, ಹೌದಾ?
ಓಕೆ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಕೊರೋನಾ ಬಂದು ಹೋದ ನಂತರ 35ರಿಂದ 40 ವರ್ಷದ ಹುಡುಗರೇ ತದಬದ ಅಂತ ಉದುರೋಗ್ತಾ ಇದ್ದಾರೆ. ಅಂಥದ್ರ ಮಧ್ಯೆ 40 ವರ್ಷದಿಂದ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಇವತ್ತಿಗೂ ಕೂಡ ಅದೇ ಖ್ಯಾತಿ, ಅದೇ ಹೆಸರನ್ನ ಪಡೆದಿರುವಂಥ ಒಂದು ಮೆಸ್ ಅಂದ್ರೆ ಶ್ರೀ ವೆಂಕಟೇಶ್ವರ ಮೆಸ್. ನಿಜವಾಗ್ಲೂ ಬಹಳ ಆಶ್ಚರ್ಯ ಅನ್ಸುತ್ತಲ್ಲ. ನಿಜ ಸ್ನೇಹಿತರೆ, ನಾನಿವಾಗಿದ್ದೀನಿ Hanumanthanagar ಮೇನ್ ರೋಡಲ್ಲಿ,
Apekshe Bank Bus Stand ಅಂತ ಇದೆ, ಆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ.
6ನೇ ಮೇನ್ ಅಂತ. ಅಲ್ಲಿಗೆ ಬಂದ್ರೆ ನೀವು ಶ್ರೀ ವೆಂಕಟೇಶ್ವರ ಮೆಸ್ ಅಂತ ಇದೆ ನನ್ನ ಹಿಂದ್ಗಡೆ ಬಿಲ್ಡಿಂಗ್ ಅಲ್ಲಿ. ಸೊ ಇಲ್ಲಿಗೆ ಬಂದ್ರೆ ನಿಮ್ಗೆ 2 ಚಪಾತಿ, ಅನ್ನ ಸಾಂಬಾರು, ಅನ್ನ ರಸಮ್ಮು, ಅನ್ನ ಮಜ್ಜಿಗೆ, ಹೀಗೆ ಹೊಟ್ಟೆ ತುಂಬ ಊಟ, ಬಹಳ ಅದ್ಭುತವಾದ ಕ್ವಾಲಿಟಿ, ಒಳ್ಳೆ ಹೈಜಿನಿಕ್ ಫುಡ್ ಸಿಗುತ್ತೆ ಬರೀ 70 ರೂಪಾಯಿಗೆ. ಮುಂಚೆ ಇದು ಇದ್ದಿದ್ದು ಬರೀ 4 ರೂಪಾಯಿಂದ ಕೊಡ್ತಾ ಇದ್ರಂತೆ. ಎಂತ ಆಶ್ಚರ್ಯ ಅನ್ಸುತ್ತಲ್ಲ. ಬನ್ನಿ, ಇವತ್ತಿಗೂ ಅದೇ ಕ್ರೇಜನ್ನ ಉಳಿಸ್ಕೊಂಡಿದೆ. ಏನಂತ ವಿಶೇಷ ಅಂತ ಮಾತಾಡ್ಸ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡ್ ಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರಾ ಜಮದಗ್ನಿ.
ಏನು ಸರ್ ತಮ್ಮ ಹೆಸರು? ಹಾಂ ಸರ್. ಸರ್ ಜಮದಗ್ನಿ.
ಜಮದಗ್ನಿ.
ಓಕೆ, ತಾವು ಇದೇ ಏರಿಯಾದವರಾ?
ಹೌದು, ಇದೇ ಬೆಂಗಳೂರಿನವರೇ.
ಓಕೆ, ನಿಮ್ಗೆ ಗೊತ್ತಿರಂಗೆ ಎಷ್ಟು ವರ್ಷ ಹಳೆ ಹೋಟೆಲ್ ಸರ್ ಇದು?
87ನೇ ಇಸ್ವಿದು.
87ನೇ ಇಸ್ವಿ. ಓ, ನೀವು ಹೋಟೆಲ್ ಓಪನ್ ಆದಾಗಿಂದನೂ ಬರ್ತಾ ಇದ್ದೀರಿ.
ಇದು ಮೂರು ಕಡೆ ಇತ್ತು, ಮೂರನೇ ಕಡೆ ಇದು.
ಓಕೆ ಓಕೆ, ಹಾಂ ಹಾಂ ಹಾಂ. ಏನು ಸರ್ ಈ ಹೋಟೆಲ್ ವಿಶೇಷ?
ವಿಶೇಷ ಏನಪ್ಪ ಅಂದರೆ ಆತ್ಮೀಯತೆ.
ಆತ್ಮೀಯತೆ. ಅದ್ಭುತವಾದ ಪದ ಬಳಸಿದ್ರಿ.
ಹೌದು, ಕೇಳಿ ಇಲ್ಲಿ ಆತ್ಮೀಯತೆ ನಿಮ್ಗೆ ಎಲ್ಲೂ ಸಿಗಲ್ಲ.
ಓಕೆ, ಊಟ ಎಲ್ಲ ಕಡೆ ಸಿಗುತ್ತೆ, ಆತ್ಮೀಯತೆ ಸಿಗಲ್ಲ.
ಏನು ಬೇರೆ ಹೋಟ್ಲಿಗೆ ಹೋಗ್ತೀರಾ, ಆತ್ಮೀಯತೆ ಸಿಗಲ್ಲ. ಬೇಕಾದ್ರೆ ದುಡ್ಡು ಕೊಡ್ತೀರಾ, ಆತ್ಮೀಯತೆ ಸಿಗುತ್ತಾ?
ಹಾಂ ಹಾಂ, ನೀ ಇಲ್ಲ.
ಇಲ್ಲ.
ಹಾಂ
ಆತ್ಮೀಯತೆ. ಇನ್ನೊಂದೇನಪ್ಪ ಅಂದರೆ ಸ್ವಚ್ಛತೆ.
ಹಾಂ, ಒಳ್ಳೆ ಪದ ಬಳಸಿದ್ರಿ.
ಅದು ಅನ್ಲಿಮಿಟೆಡ್ ಫುಡ್,
ಹಾಂ,
ಮಿತಿ ಇಲ್ಲ. ನೀವು ಎಷ್ಟು ಬೇಕು ನಿಮ್ಮ ಹೊಟ್ಟೆ ಹೊಡೆದ್ರೆ ತಿನ್ಬೋದು ಅಷ್ಟೇ.
ಓಕೆ ಓಕೆ, ಹಾಂ ಹಾಂ,
ಅದು ಓನ್ಲಿ 40 ರೂಪಾಯಿಗೆ ಯಾರೂ ಕೊಡೋಲ್ಲ.
ಹ್ಞೂ ಹ್ಞೂ ಹ್ಞೂ,
ಇಡೀ ನೀವು ಬೆಂಗಳೂರು ಪೂರ್ತಿ ಸುತ್ತಾಡಿ ಅಂತ ಎಲ್ಲರೂ ಆಲ್ ಓವರ್ ಇಂಡಿಯಾ ಸುತ್ತಾಡಿ 40 ರೂಪಾಯಿಗೆ ನಿಮ್ಗೆ ಹೊಟ್ಟೆ ಭರ್ತಿ ಊಟ ಯಾರೂ ಕೊಡೋಲ್ಲ.
ಓಕೆ okay okay, right sir.
ಅದು ಇಲ್ಲೊಂದು ವಿಶೇಷ, ಅದೇ ವಿಶೇಷ.
Okay, so hotel start ಆದಾಗಿಂದನೂ ನೋಡಿದ್ದೀರಿ, ಸೊ ಇವಾಗಿಂದ ನೋಡಿ ಸೇಮ್ ಅದೇ ಕ್ವಾಲಿಟಿ.
ಅದೇ ಅದಕ್ಕೋಸ್ಕರ ಈ ಹೋಟ್ಲ್ ಇಷ್ಟು ಮಾಡಿ ಇದು ಫೇಮಸ್ ಆಗಿರೋದು.
ಹಾಂ ಹಾಂ ಹಾಂ,
ಇಲ್ಲ ಇಷ್ಟೆಲ್ಲ ಹೊರಟೋಗಿರೋದು, ಎಷ್ಟೋ ಹೋಟ್ಲ್ಗಳು ಇದೊಂದು ಹೊರಟೋಗಿರೋದು.
ನಿಜ ನಿಜ. ಇವರು ಓನರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಯ್ಯೋ, ನಾವು ಅವ್ರ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ.
ಓಕೆ, ಕೆಲವ್ರು ಅಂತಾರೆ ಅನ್ನದಾತರು ಅಂತಾರೆ, ಕೆಲವ್ರು ಬಡವಂದರು ಅಂತಾರೆ.
ಈ ಪೇಪರ್ನಲ್ಲಿ ಎಷ್ಟು ಬೇಕಾದ್ರೆ ಬರಿಬೋದು, ಆದರೆ ಪೇಪರು ಮ್ಯಾನುಫ್ಯಾಕ್ಚರ್ ಮಾಡಿದ ಪೇಪರಲ್ಲಿ ಬರೀಕಾಗಲ್ಲ.
ಹಾಂ, <laughs> ಮ್ಯಾನುಫ್ಯಾಕ್ಚರ್ ಮಾಡ್ರು ಪೇಪರ್.
ಏಕೆಂದರೆ ಅಷ್ಟು ಎಷ್ಟು ಪೇಪರ್ ಬರುತ್ತೆ, ಅದ್ರಲ್ಲಿ ನೀವು ಏನೇನು ವರ್ಡ್ಗಳು ಏನೇನು ಶಬ್ದಗಳು ಬರೀತೀರಾ ಅಷ್ಟು ಇರುತ್ತೆ.
ಹಾಂ ಹಾಂ, ಓಕೆ ರೈಟ್. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಆ್ಯಕ್ಚುಲಿ ಇದು ಹನುಮಂತನಗರ ಮೇನ್ ರೋಡಲ್ಲಿ ಒಳ್ಳೆ ಊಟ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಎಲ್ಲರೂ ಕಣ್ಣು ಮುಚ್ಕೊಂಡು ಹೇಳೋದು ವೆಂಕಟೇಶ್ವರ ಮೆಸ್ಗೆ ಹೋಗ್ಬಿಡಿ ಅಂತ.
ಹಾಂ, ಅದು ಮುಂಚೆಯಿಂದ
ಹಾಂ ಹಾಂ ಹಾಂ, ಏನಣ್ಣ ನಿಮ್ಮ ಹೆಸರು? ಈ ವೆಂಕಟೇಶ್ವರ ಮೆಸ್ ಹುಟ್ಕೊಂಡಿದ್ದ ಒಂದು ಕತೆ ಹೇಳಿ ಅಣ್ಣ.
ನಾವು 82ರಲ್ಲಿ ಈ ಮೆಸ್ ಓಪನ್ ಮಾಡಿದ್ವಿ.
ಹಾಂ,
ಆವಾಗ ಇಲ್ಲಿ ಕಾಲೇಜು ಹುಡುಗರಿಗೆ, ವಯಸ್ಸಾದವರಿಗೆಲ್ಲ ಕಮ್ಮಿ ರೇಟಿಗೆ ಊಟ ಕೊಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವರ ಪ್ರೋತ್ಸಾಹದಿಂದ ಇಲ್ಲಿ ತನಕ ನಡ್ಕೊಬಂದಿದೆ.
ಹ್ಞೂ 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 87ನೇ ಇಸ್ವಿನಲ್ಲಿ ನೀವು ಸ್ಟಾರ್ಟ್ ಮಾಡಿದ್ದು.
ಹೌದು ಹೌದು.
ಓಹೋ ಹೋ. ಮೂಲತಃ ಯಾವ ಊರಣ್ಣ ನಿಮ್ಮದು?
ಕುಂದಾಪುರ.
ಕುಂದಾಪುರ. ಓಕೆ, ಕುಂದಾಪುರ ಅಂದರೆ ನಿಮಗೆ ಮುಂಚೆಯಿಂದನೂ ಹೋಟೆಲ್ ಅಭ್ಯಾಸದ ಬಗ್ಗೆ ಅಭ್ಯಾಸ
ನಾವು ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ ಮೊದಲು.
ಹಾಂ ಹಾಂ
ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ನಾವು ಒಂದು ಸ್ವಂತ ಮಾಡಬೇಕು ಅನ್ನೋ.
ಹಾಂ, ಓಕೆ. ಯಾವ ಹೋಟೆಲಲ್ಲಿ ಕೆಲಸ ಮಾಡ್ತಾಯಿದ್ರಿ ತಾವು?
ನಾನು ತುಂಬ ಹೋಟ್ಲಲ್ಲಿ ಕೆಲಸ ಮಾಡಿದ್ದೆ.
ಓಕೆ, ನೀವು ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ?
ನಾನು 78ರಲ್ಲಿ ಬಂದೆ.
78ರಲ್ಲಿ.
ಹಾಂ,
ಓಹೋ ಹೋ ಹೋ. ಆವಾಗಿನ ಬೆಂಗಳೂರಿಗೂ ಇವಾಗಿನ ಬೆಂಗಳೂರಿಗೂ ಏನು ಅನ್ಸುತ್ತೆ ನಿಮಗೆ?
ಈಗ ಭೂಮಿ ಬೆಲೆ ಜಾಸ್ತಿ ಆಗಿದೆ, ಅದಕ್ಕೆ ತಕ್ಕಂಗೆ ಜನ.
ಹಾಂ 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 ಹಾಂ. ಆಹಾರ ಪದ್ಧತಿ ಬದಲಾಗಿದೆಯಾ?
ಆಹಾರ ಪದ್ಧತಿ ನಾನು ನೋಡ್ದಂಗೆ ಇಲ್ಲ.
ಇಲ್ಲ.
ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಮೇಡಮ್ ಅವರು ಒಂದು ಒಳ್ಳೆಯ ಪದ ಹೇಳಿದ್ರು, ನೀವೇನೋ ಬ್ಯಾಚುಲರ್ ಇದ್ದಾಗಿಂದ ಬರ್ತಿದ್ರಂತೆ.
ಹೌದೌದು, ಬೆಂಗಳೂರಿಗೆ ಕೆಲಸ ಹುಡ್ಕೊಂಡು ಬಂದಾಗ ಸುಮಾರೊಂದು 2004 2005ನೇ ಇಸ್ವಿಯಿಂದ ನಮಗೆ ಭಟ್ರು ಪರಿಚಯ.
ಹಾಂ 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 ಓಕೆ.
ಬ್ಯಾಚುಲರ್ ಜೀವನಕ್ಕೆ ಇದು ಒಂದು ಅದ್ಭುತವಾದ ಹೋಟ್ಲ್ ಇದು.
ಹಾಂ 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 ಓಕೆ
ರುಚಿಕರವಾದಂಥ ಪರಿಶುದ್ಧವಾದ ಆಹಾರ ಸಿಗತ್ತಿಲ್ಲಿ. ಸೊ 2004ರಿಂದ ಒಂದು 2014ರ ತನಕನೂ ಕಂಟಿನ್ಯೂಸ್ ಆಗಿ ನಾವಿಲ್ಲಿ ಊಟ ಮಾಡಿದ್ದೀವಿ, ರೆಗ್ಯುಲರ್ ಊಟ ಮಾಡಿದ್ದೀವಿ.
ಓಕೆ. ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ
ಆ ಪ್ರೀತಿ ಒಂದು ಭಟ್ರಿಗೆ ಒಂದು ವಿಶೇಷವಾದ ಪ್ರೀತಿ. ನಾವು ಸ್ವಲ್ಪ ಲೇಟಾಗಿ ಬಂದ್ರೂ ನಮಗೆ ಅಂತ ಹೇಳ್ತೇನೆ ಒಂದು ಎರಡು ಪ್ಲೇಟ್ ಊಟ ಎತ್ತಿಡೋರು ಯಾವಾಗಲೂ ಅವರು.
ಹಾಂ ಹಾಂ ಎತ್ತಿಟ್ಟಿರ್ತಿದ್ರಂತೆ. <laughs> ಓಕೆ.
ಇಂಥವ್ರು ಬರ್ತಾರೆ, ರಾತ್ರಿ 11 ಗಂಟೆ ಆದರೂ ಬರ್ತಾರೆ, ಅವ್ರಿಗೆ ಕೊಟ್ಟು ಕಳಿಸಂತ.
Okay okay right sir.
ಅಷ್ಟೊಂದು ಒಂದು ವಿಶ್ವಾಸ, ಪ್ರೀತಿಯ ಸಂಬಂಧ. So ಅದೇ ಪ್ರೀತಿ ವಿಶ್ವಾಸ ಇವಾಗಲೂ ಅವಾಗ ಬ್ಯಾಚುಲರ್ ಆಗಿ ಬರ್ತಿದ್ದೆ, ಈಗ ಸಂಸಾರ ಸಮೇತವಾಗಿ ಬರ್ತೀವಿ ಅಷ್ಟೇ.
Okay okay. ಆವಾಗಿದ್ದು ಬರ್ತಾಯಿದ್ರಿ, ಫ್ಯಾಮಿಲಿ ಆದಮೇಲೂ ಬರ್ತೀರಿ.
ಫ್ಯಾಮಿಲಿ ಸಮೇತ ಬರ್ತಾ ಇದೀವಿ ಅಷ್ಟೇ.
ಓಕೆ ಮೇಡಮ್, ಹೇಗಿತ್ತು ಮೇಡಮ್ ಊಟ ನಿಮ್ಮ?
ಇವತ್ತು ಸ್ವಲ್ಪ
ಇಲ್ಲ, ಊಟ ತುಂಬ ಚೆನ್ನಾಗಿದೆ. ಹೋಮ್ ಮೇಡ್ ಫುಡ್ಡು, ತುಂಬ ಹೆಲ್ದಿಯಾಗಿ ಚೆನ್ನಾಗಿದೆ.
ಹಾಂ, ಏಕೆಂದರೆ ನೀವು ಮನೆಯಲ್ಲಿ ನೀವು ಮಾಡ್ತಾ ಇರ್ತೀರಿ, ಸೊ ಅಲ್ಲಿ ಫುಡ್ಗೂ ನಿಜವಾಗ್ಲೂ ಮನೆಯಲ್ಲಿ ಮಾಡೋದು ಫೀಲ್ ಬರುತ್ತಾ ಹೇಗೆ?
ಇದು ಬ್ರಾಹ್ಮಣರ ಶೈಲಿದು, ಅಪ್ಪಡ ಬ್ರಾಹ್ಮಣ ಉಡುಪಿ ಸ್ಟೈಲಿಂದು ತುಂಬ ಚೆನ್ನಾಗಿದೆ ಊಟ.
ಹಾಂ ಹಾಂ ಓಕೆ ಓಕೆ.
ಈ ಸೌತೆಕಾಯಿ ಸಾಂಬಾರು, ಇಲ್ಲಿ ಮಜ್ಜಿಗೆ ಹುಳಿ, ಇದು ತುಂಬ ಚೆನ್ನಾಗಿ.
ಮನೇಲಿ ಮಾಡಿದ್ದು ಅಡುಗೆದು ಇದೇನೇ ಇದೆ.
ಹಾಂ ಹಾಂ
ಮನೇಲಿ ಏನು ಮಾಡ್ತೀವೋ ಅದೇ ಅಡುಗೆ ಕರೆಕ್ಟಾಗಿ.
ಓಕೆ.
ನಿಜವಾಗಿ ಹೇಳಬೇಕು ಅಂತಂದರೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಆ ಮಟ್ಟಕ್ಕೆ ಒಳ್ಳೆ ಟೇಸ್ಟ್ ಊಟ, ಅಷ್ಟು ಅನುಭವ ಇದೆ.
ಹಾಂ ಹಾಂ ಓ ಆಯ್ತು. Thank you so much.
Thank you so much sir.
Thank you.
ಸುಮಾರು ಒಂದು 7-8 ವರ್ಷದಿಂದ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಊಟ, ಫಸ್ಟ್ ಕ್ಲಾಸ್ ಊಟ. ಊಟ ಸಾಂಬಾರು, ರಸಮ್ ಆಗಲಿ, ಇದಾಗಲಿ, ಮಜ್ಜಿಗೆ ಆಗಲಿ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ತುಂಬ ಕ್ವಾಂಟಿಟಿ ಕೊಡ್ತಾರೆ.
ಹ್ಞೂ
ತುಂಬ ಹ್ಯಾಪಿ ಆಗುತ್ತೆ sir.
Full meals. Okay okay
ಕರೆದು ಕರೆದು ಹಾಕ್ತಾರೆ. ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ, ತುಂಬ ಫೇಮಸ್ ಇದೆ.
right sir. Thank you sir. Sir ನಮಸ್ಕಾರ.
ನಮಸ್ಕಾರ, ಅನಂತ್ ಅಂತ.
ಏನು ಸರ್ ತಮ್ಮ ಹೆಸರು? ಅನಂತ್ ಅವರು. ಈ ವೆಂಕಟೇಶ್ವರ ಮೆಸ್ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಸುಮಾರು ಒಂದು 20-25 ವರ್ಷದಿಂದ ಬರ್ತಾ ಇದ್ದೀನಿ.
25 ವರ್ಷದಿಂದ.
ಮೊದಲು ಈ ಏರಿಯಾದಲ್ಲಿದ್ದೆ, ಕಂಟಿನ್ಯೂಸ್ ಬರ್ತಿದ್ದೆ.
ಓಕೆ. ಹಾಂ ಹಾಂ
ಈಗ ಬೇರೆ ಏರಿಯಾ ಹೋದ್ರು ಇಲ್ಲಿ ಬಂದಾಗ ಇಲ್ಲಿ ವಿಸಿಟ್ ಮಾತ್ರ ಕಂಪಲ್ಸರಿ ಇದ್ದೇ ಇರುತ್ತೆ.
ಹಾಂ ಹಾಂ
ಅದು ಮಧ್ಯಾಹ್ನದ ಊಟದ ಮಾತ್ರ ಮಿಸ್ ಮಾಡಲ್ಲ.
ಓಕೆ ಓಕೆ ಓಕೆ.
ತುಂಬ ಚೆನ್ನಾಗಿರುತ್ತೆ ಊಟ.
ಹಾಂ ಹಾಂ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ತಮ್ಮ ಹೆಸರು?
ರಾಮಕೃಷ್ಣ.
ರಾಮಕೃಷ್ಣ ಅವರು.
20 ರೂಪಾಯಿ ಕೊಡೋರು, 10 ರೂಪಾಯಿ ಕೊಡೋರು.
ಹಾಂ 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 ಹಾಂ
ಆಮೇಲೆ ಈಗ ಈಗಿನ ಬೆಲೆ ಇದರಲ್ಲಿ ಸ್ವಲ್ಪ ಎಷ್ಟಾರು ಮಾಡಬೇಕು.
Okay okay.
ಈಗ 60 ರೂಪಾಯಿ 70 ರೂಪಾಯಿಗೆ ನಿಮ್ಗೆ ಫುಲ್ ಊಟ ಕೊಡ್ತಾರೆ. ನೀವು ಎಷ್ಟು ಫುಲ್ ಊಟ ಇಲ್ಲಿ, ಪ್ಲೇಟ್ ಮೀಲ್ಸ್ ಏನಿಲ್ಲ ಇಲ್ಲಿ.
ಓಹೋ ಹೋ ಹೋ, ಫುಲ್ ಮಿಲ್ಸ್ ಅಣ್ಣ ಇಲ್ಲಿ? ಪ್ಲೇಟ್ ಮಿಲ್ಸ್ ಅಲ್ಲ? ಓಕೆ
ನೀವು 60 ರೂಪಾಯಿ 70 ರೂಪಾಯಿ ನೀವು ಎಷ್ಟು ಸರಿ ಹೋದರೂ ಊಟ ಕೊಡ್ತಾರೆ. ಹಾಗೆ ಕುಡಿಯೋಷ್ಟು ಮಜ್ಜಿಗೆ ಅವರು ಮತ್ತೆ ಅದರಲ್ಲಿ ಯಾವುದಕ್ಕೂ ಲಿಮಿಟ್ ಮಾಡಲ್ಲ, ತಗೋಬೇಡಿ ಅಂತ ಹೇಳಲ್ಲ.
ಓಕೆ ಓಕೆ. ಹಾಂ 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 ಹಾಂ
ಒಮ್ಮೆ ಮೊದಲಂತೂ ಈಗೀಗಾರು ಚೀಟಿ ಮಾಡಿದ್ದಾರೆ.
ಹಾಂ
ಮೊದಲು ಚೀಟಿ ಗೀಟಿ ಏನಿಲ್ಲ, ನಿಮ್ಮ ಪಾಡಿ ನೀವು ಪ್ಲೇಟ್ ತಗೊಂಡ್ರಾಯ್ತು, ಊಟ ಮಾಡಿರಾಯ್ತು. ನೀವು ದುಡ್ಡು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅವ್ರು ಕೇಳ್ತಿರ್ಲಿಲ್ಲ, ಅವ್ರಿಗೆ ತಿಳಿದು ಕೊಟ್ಟು ಹೋಗ್ಬೇಕಾಯ್ತು.
ಹಾಂ ಹಾಂ <laughs> ಓಕೆ ಓಕೆ.
ಆ ಥರ ಇತ್ತು.
ಹಾಂ ಹಾಂ ಹಾಂ
ಅಂದರೆ ಹೋಟ್ಲು ನಮ್ಮ ಬೆಂಗಳೂರಿಗೆ ಫೇಮಸ್ ಹೋಟ್ಲು.
ಹಾಂ ಹಾಂ
ಮನೆಯಲ್ಲಿ ಮಾಡಲಿಲ್ಲ ಊಟ ಅಡುಗೆ ಅಂದರೆ ಇಲ್ಲಿಗೆ ಬರೋದು ನಾನು, ಬೇರೆ ಯಾವ ಹೋಟ್ಲಿಗೂ ಹೋಗಲ್ಲ.
ಓಕೆ. ಹಾಂ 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 Okay okay okay.
ಮಧ್ಯಾಹ್ನ ಸಂಜೆ ಎರಡೆರಡು ಹೊತ್ತು ಕೊಡ್ತಾರೆ.
Starting ಮಾಡಿದಾಗ ಅವಾಗ ಏನು ಮಾಡ್ತಾ ಇದ್ರಿ ಊಟಕ್ಕೆಲ್ಲ?
ನಾವು ಆವಾಗಲಿಂದ ಇವಾಗಲೂ ಒಂದೇ.
ಒಂದೇ?
ಚಪಾತಿ, ಸೊಪ್ಪು, ಒಂದು ತರಕಾರಿ ಪಲ್ಯ, ಒಂದು ಸಾಂಬಾರು, ಒಂದು ರಸ, ಮಜ್ಜಿಗೆ.
ಹಾಂ. ಹ್ಞೂ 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 ಓಕೆ. ಓ, ಇದು ಈಗಿರೋ ಪದ್ಧತಿ ಇವಾಗ ಹೊಸದೇನಲ್ಲ, ಅವಾಗಿಂದನೂ.
ಅಲ್ಲ, ಅವಾಗಿಂದ ಅದೇ ಹಂಗೆ ರೂಢಿ ಮಾಡ್ಕೊ ಬಂದ್ವಿ.
ಓಕೆ. ಬಟ್ ಬೆಳಗ್ಗೆ ಇರ್ತಾ ಅವಾಗ?
ಬೆಳಿಗ್ಗೆ ಇಲ್ಲ.
ಆವಾಗಿಂದನೂ ಬೆಳಗ್ಗೆ ಅಲ್ಲ, ಮಧ್ಯಾಹ್ನ 12ರಿಂದ 4, ಸಂಜೆ 7ರಿಂದ 11.
ಇಲ್ಲ, ಮಧ್ಯಾಹ್ನ 12ರಿಂದ 4, ಸಂಜೆ 7ರಿಂದ 11.
Okay okay. ಹಾಂ ಹಾಂ ಹಾಂ. ಸೊ ಅವಾಗ ಎಷ್ಟಿತ್ತಣ್ಣ ಒಂದು ಊಟದ ಪ್ರೈಸ್?
ಅವಾಗ ಊಟ 4 ರೂಪಾಯಿ.
4 ರೂಪಾಯಿ.
ಹಾಂ, ಓದೋ ಮಕ್ಕಳಿಗೆ 3.5.
ಓ ಹೋ ಹೋ. ಹಾಂ ಹಾಂ ಹಾಂ, ಡಿಸ್ಕೌಂಟ್ ಕೊಡ್ತಾ ಇದ್ರಿ.
ಹೌದೌದು.
ಓಕೆ.
ಅವಾಗೆಲ್ಲ ಕೂಪನ್ ತಗೊಳೋರು.
ಹಾಂ ಹಾಂ ಹಾಂ
ಅವಾಗ PS college ಇತ್ತು, ಆಮೇಲೆ BMS, ಆಮೇಲೆ ಇದು ಒಕ್ಕಲಿಗರ ಸಂಘದ್ದು ಎಲ್ಲ ಇತ್ತು.
ಹಾಂ ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ. ಸೊ ಆವಾಗಿನ ಕಾಲೇಜ್ ಸ್ಟೂಡೆಂಟ್ಸ್ ನಿಮ್ಮ ಹತ್ರನೇ ಬರ್ತಾಯಿದ್ರು.
ಹೌದೌದು.
ಓಕೆ.
ಅವರಿಗೆಲ್ಲ ಇದು ಮನೆ ಊಟ ಇದ್ದಂಗೆ.
ಹಾಂ ಹಾಂ ಹಾಂ. ಓಕೆ. ಸೊ ಇವಾಗ ಎಷ್ಟಣ್ಣ ಒಂದು ಊಟದ ಪ್ರೈಸು?
ಈಗ 70 ರೂಪಾಯಿ ಮಾಡಿದ್ವಿ.
70 ರೂಪಾಯಿ.
ಹಾಂ,
ಹಾಂ, ಹೆಚ್ಚು ಕಮ್ಮಿ ಫುಲ್ ಮಿಲ್ಸೇ.
ಹಾಂ, full meal.
Okay. ಏನೇನು ಕೊಡ್ತೀರಾ ಒಂದು ಊಟಕ್ಕೆ?
2 ಚಪಾತಿ ಕೊಡ್ತೀವಿ ಮೊದಲು, ಆಮೇಲೆ ಅನ್ನ ಸಾಂಬಾರು, ಅನ್ನ ರಸ, ಅನ್ನ ಮಜ್ಜಿಗೆ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ. 70 ರೂಪಾಯಿಗೆ ಫುಲ್ ಮಿಲ್ಸ್ ಚಪಾತಿ ಊಟ.
ಹಾಂ, ಹೌದು, ಮುದ್ದೆ ಮಾಡಿದ್ವಿ.
ಬೇರೆ ಮುದ್ದೆ ಗಿದ್ದೆ ಎಲ್ಲ ಏನು ಮಾಡಲ್ಲ? ಹಾಂ ಹಾಂ ಹಾಂ.
ಇದು ಸರ್ ಮಂಗಳೂರು ಸೌತೆಕಾಯಿ ಸಾಂಬಾರು,
ಓಕೆ.
ಇದು ಟಮಾಟ ಹಣ್ಣಿನ ರಸ, ಇದು ರೈಸ್,
ಹಾಂ ಹಾಂ ಹಾಂ. ಓಕೆ.
ಇದು ಕ್ಯಾಬೇಜ್ ಪಲ್ಯ, ಕ್ಯಾಬೇಜ್ ಪಲ್ಯ ಕರಿಯ ಕಡ್ಲಿ ಮಿಕ್ಸ್,
ಕ್ಯಾಬೇಜ್ ಪಲ್ಯ. ಹಾಂ ಹಾಂ
ಇದು ಪಾಲಕ್ ಸೊಪ್ಪು ಸಾಗು.
ಹಾಂ ಹಾಂ ಹಾಂ.
ಕೊಡಿ ಸರ್ ಚೀಟಿ.
ಏನು ನಿಮ್ಮ ಹೆಸರು?
ವೀರೇಶ್, ಹಾವೇರಿ.
ವೀರೇಶ್. ಯಾವ ಊರು ನಿಮ್ಮದು? ಹಾವೇರಿ.
ಸಾಂಬಾರ್ ರಸ ಸರ್.
ಓಕೆ. ನೋಡಿದ್ರ ಇಷ್ಟು ಬ್ಯುಸಿ ಇರ್ತಾರೆ, ಹೆಂಗೆ ಮಾತಾಡ್ಸೋದು ನಿಮ್ಮನ್ನ? ಈ ಎಷ್ಟು ವರ್ಷ ಆಯ್ತು ಈ ಹೋಟೆಲ್ಗೆ ಬಂದು?
ಒಂದೆರಡು ವರ್ಷ ಆಗಿರ್ಬೋದು ಸರ್ ಅಂದಾಜು.
2 ವರ್ಷ. 2 ವರ್ಷ.
ಹಾಂ,
ಓಕೆ. ಇದಕ್ಕೂ ಮುಂಚೆ ಏನು ಕೆಲಸ ಮಾಡ್ತಾ ಇದ್ರಿ?
ನಾವು ಇಲ್ಲೇ ಬೇರೆ ಹೋಟ್ಲಲ್ಲಿ ಇದ್ವಿ.
ಓಕೆ. ಬೇರೆ ಹೋಟೆಲ್ಗೂ ಈ ಹೋಟೆಲ್ಗೂ ಏನು ಅನ್ಸುತ್ತೆ ಕೆಲಸ?
ಅದು ಎಲ್ಲ A to Z ಇರುತ್ತೆ ಸರ್. ಇಲ್ಲಿ ಭಾಳ ಐಟಮ್ ಇಲ್ಲ, ಸಾಂಬಾರ್, ರಸ, ಅನ್ನ,
ಹಾಂ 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 ಹಾಂ.
ಚಪಾತಿ.
ನೀಟಾಗಿರುತ್ತೆ, ನೀಟಾಗಿರುತ್ತೆ. ಓನರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾ ಹೇಳಿದ್ನಲ್ಲ ದೇವ್ರದು.
ಹಾಂ. ಸೊ ದೇವರು ಒಂದೇ, ಅವರು ಒಂದೇ.
ಹಾಂ, ಅವರಲ್ಲಿ ಒಳ್ಳೆ ಗುಣ ಇದೆ.
ಓಕೆ. ಹಾಂ
ಏನೋ ತಪ್ಪು ಮಾಡಿದ್ರು ನಾನು ಬೈದು ಒಂದು ಹೇಳಲ್ಲ, ಹೊಡೆದು ಒಂದು ಹೇಳಲ್ಲ, ನಾವು ತಿಳಿದು ಮಾಡ್ಬೇಕು.
ಹಾಂ ಹಾಂ. ಓಕೆ.
ರಸ
ಏನು ವಿಶೇಷ ನಿಮ್ಮ ಹೋಟೆಲ್ನಾಗ?
ಎಲ್ಲ ರಸಮ್ ಸಾಂಬಾರು ಎಲ್ಲ ವಿಷಯ.
ಎಲ್ಲ ಸ್ಪೆಷಲೇ?
ರೇಟು ಕಡಿಮೆ ಸರ, ಟೇಸ್ಟು ಹಂಗೆ ಇದೆ.
ಹಾಂ ಹಾಂ. ಸೇಮ್ ಮನೆ ಊಟ.
20 ರೂಪಾಯಿ ಸಾಂಬಾರು ಎಲ್ಲಿ ಕೊಡಲ್ಲ ಬೆಂಗಳೂರಲ್ಲಿ, ನಾವು ಕೊಡ್ತೇವೆ
ಹಾಂ. ಓಕೆ.
ಮಂಗಳೂರು ಸೌತೆ.
ಸೇಮ್ ಮನೆ ಊಟನಾ?
ಹಾಂ, ಮಜ್ಜಿಗೆ ಗ್ಲಾಸ್ ಸೇಮ್ ಸರ್, ಮತ್ತೆ ಏನು ಹಾಕಲ್ಲ ನಾವು.
ಹಾಂ ಹಾಂ.
ಟೇಸ್ಟಿಂಗ್ ಪೌಡ್ರು ಅದು ಇದು ಏನು ಮಿಕ್ಸ್ ಇಲ್ಲ.
ಓಕೆ.
ಉಪ್ಪು ರಸಮ್ ಪೌಡ್ರಿಂದ ರಸಮ್ಮು ತಯಾರಾಕತ್ತೆ.
ಹಾಂ ಹಾಂ. ಓಕೆ.
ಅದು ಇದು ಮಿಕ್ಸ್ ಏನೇ ಇಲ್ಲ.
Thank you.
Kumar.
Kumar, ಯಾವ ಊರು ನಿಮ್ಮದು?
ಚಂದ್ರಪಟ್ಟ.
ಚನ್ನರಾಯಪಟ್ಟಣ. ಎಷ್ಟು ಚಪಾತಿ ಮಾಡ್ತೀರಣ್ಣ ದಿನಕ್ಕೆ?
ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ.
ಹಾಂ, ಲೆಕ್ಕ ಹಾಕಿಲ್ಲ. ಓಹೋ ಹೋ. ಬರೀ ಚಪಾತಿ ಮಾಡೋದಷ್ಟೇ ನಿಮ್ಮ ಡ್ಯೂಟಿ?
ಇಲ್ಲ.
ಬೇರೆ ಏನೇನು ಮಾಡ್ತೀರಾ?
ಆ ಕಡೆ
ಅಡುಗೆ ಕೆಲಸ ಎಲ್ಲ ಮಾಡ್ತೀರಾ?
ಸ್ವಲ್ಪ ಹೆಲ್ಪ್ ಮಾಡ್ತಿರ್ತೀವಿ.
ಓ, ಎಲ್ಲದಕ್ಕೂ ಹೆಲ್ಪ್ ಮಾಡ್ತೀರಿ. ಓಕೆ. ಸೊ ನಿಮಗೂ ಹೋಟೆಲು ಎಕ್ಸ್ಪೀರಿಯನ್ಸ್ ಮುಂಚೆಯಿಂದ ಇತ್ತಾ?
ಇಲ್ಲ.
ಎಷ್ಟು ವರ್ಷ ಆಯ್ತಣ್ಣ ಈ ಹೋಟೆಲ್ಗೆ ಬಂದು?
ಇಲ್ಲಿ ಬಂದು 10 ವರ್ಷ.
10 ವರ್ಷ. Okay okay. Owner ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ.
ಒಳ್ಳೆಯವರು. Okay, thank you.
ಚಪಾತಿ ಇಲ್ಲೇ ಮಾಡೋದಣ್ಣ, ಗೋಧಿ ಹಿಟ್ಟು ತಂದು ನೀವೇ?
ಹಾಂ, ನಾವು ಇಲ್ಲೇ ಮಾಡ್ಕೋತೀವಿ, ರೆಡಿಮೇಡ್ ಮಾಡಲ್ಲ.
ರೆಡಿಮೇಡ್ ಎಲ್ಲ ಏನಿಲ್ಲ? Okay okay. ಅಣ್ಣಾರ, ಏನು ನಿಮ್ಮ ಹೆಸರು?
ತಿಮ್ರಾಜ್.
ತಿಮ್ರಾಜ್. ಯಾವ ಊರು ತಮ್ಮದು?
ನಮ್ಮದು ಸಿರಾ ಹತ್ರ ಅಮರಾಪುರ, ಆಂಧ್ರ.
ಓಕೆ ಓಕೆ, ಶಿರಾ ಹತ್ರ. ಹಾಂ ಹಾಂ ಹಾಂ, ಓಕೆ. ಎಷ್ಟು ವರ್ಷ ಆಯ್ತಣ್ಣ ಇಲ್ಲಿ ವರ್ಕ್ ಮಾಡ್ತಾ ಇದ್ದು?
ನಾವು ಇಲ್ಲಿ 10 ವರ್ಷ ಆಯಿತು, 10 ವರ್ಷ.
10 ವರ್ಷದಿಂದ ಒಂದೇ ಹೋಟ್ಲು. ಓಕೆ. ಏನೇನು ಮಾಡ್ತೀರಾ ನೀವಿಲ್ಲಿ?
ನಾವು ಇಲ್ಲಿ ಬೆಳಗ್ಗೆ ತರಕಾರಿ ಕಟ್ ಮಾಡ್ತೀವಿ, ಆಮೇಲೆ ಚಪಾತಿ.
ಹಾಂ, ಚಪಾತಿ. ಸೊ ಚಪಾತಿ ಸ್ಪೆಷಲಿಸ್ಟ್ ನೀವಿಲ್ಲಿ. ಓಕೆ. ಏನು ಪ್ಯೂರ್ ಗೋಧಿದಾ?
ಹಾಂ, ಗೋಧಿ.
ಬೇರೆ ಏನು ಮಿಕ್ಸ್ ಮಾಡಲ್ಲ? Okay okay. ದಿನಕ್ಕೆ ಎಷ್ಟು ಚಪಾತಿ ಹೋಗುತ್ತಣ್ಣ ಅಂದಾಜು?
ಬರುತ್ತೆ 1,000, 1,500, ಅಂದರೆ ಎರಡು ಟೈಮಿಂದ
1000 ಒನ್ ಟೈಮ್ಗೆ? ಎರಡು ಟೈಮಿಂದ 2000. ಓಕೆ ಓಕೆ, ಸರಿ ಸರಿ ಅಣ್ಣ. ಇಲ್ಲಿ ಈ ಹೋಟ್ಲಿಗೆ ಬರೋಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ ಅಣ್ಣ?
ಮುಂಚೆ ರಾಮಮೂರ್ತಿ ನಗರದಲ್ಲಿ.
ರಾಮಮೂರ್ತಿ ನಗರದಲ್ಲಿ. ಅಲ್ಲೂ ಹೋಟೆಲೇ?
ಹಾಂ, ಅದು ಹೋಟ್ಲೆ, ಪರೋಟ ಹೊಡ್ತೀವಿ.
Paratha hotel. Okay okay. So ಹಂಗಾಗಿ ಪರೋಟ ಮಾಡ್ತಿದ್ದರಿಂದ ನಿಮ್ಗೆ ಚಪಾತಿ ಹೊಂದ್ಕೊಳ್ಳೋದೇನು ಕಷ್ಟ ಆಗಲಿಲ್ಲ. Okay okay. ಏನು ಓದಿದ್ರಣ್ಣ ನೀವು?
ಅದು SL.
SLC. Okay. ಮುಂದಕ್ಕೆ ಓದೋಕ್ಕಾಗಲಿಲ್ಲ? ಓಕೆ, thank you ಅಣ್ಣ. ಅಣ್ಣ ನಮಸ್ಕಾರ.
ಸರಿ.
ಏನಣ್ಣ ನಿಮ್ಮ ಹೆಸರು? ರವಿ ಅವರು. ಯಾವ ಊರಣ್ಣ ನಿಮ್ಮದು?
ಮಂಡ್ಯ.
ಮಂಡ್ಯ. ಏನು ರಸಮ್ ಸ್ಪೆಷಲ್ ನಿಮ್ಮದೇನಾ? ಏನು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀರಾ ಇಲ್ಲಿ?
ನಾವು 15 ವರ್ಷ.
15 ವರ್ಷದಿಂದ. ಓಕೆ. ಮುಂಚೆ ಏನು ಮಾಡ್ತಾಯಿದ್ರಿ?
ಫಸ್ಟು ಕೌಂಟ್ರ್ ಮಾಡ್ತಿದ್ದೋ, ಬೇರೆ ಕಡೆ ಇದ್ದೋ.
ಹಾಂ, ಬೇರೆ ಕಡೆ ವರ್ಕ್ ಮಾಡ್ತಾಯಿದ್ರಿ. ಓಕೆ. ಸೊ 15 ವರ್ಷದಿಂದ ಇಲ್ಲಿ ಬಂದು ಮಾಡ್ತಾಯಿದ್ದೀರಾ. ಸೊ ಇಲ್ಲಿ ರಸಮ್ ಮಾಡೋದು ನೀವೇನೆ?
ಹಾಂ,
ಏನಣ್ಣ ನಿಮ್ಮ ರಸಮ್ ಸ್ಪೆಷಲು?
ಐಟಮ್ ಚೆನ್ನಾಗಿರ್ತದೆ, ಕಾಳು ಮೆಣಸು, ಧನಿಯಾ ಎಲ್ಲ ಚೆನ್ನಾಗಿ ಮಾಡ್ತೀವಿ.
ಹಾಂ, ಓ, ಕಾಳು ಮೆಣಸು, ಧನಿಯಾ, ಜೀರಿಗೆ ಎಲ್ಲ ಹಾಕ್ಬಿಟ್ಟು ಒಳ್ಳೆ ಮನೆ ರಸಮ್ ಥರ ಮಾಡ್ತೀರಾ?
ಜೀರಿಗೆ. ಹಾಂ,
ಓಕೆ. ಕೆಮ್ಮು ನೆಗಡಿ ಜ್ವರ ಬಂದಾಗ ಇದು ಕುಡಿದ್ಬಿಟ್ರೆ ಎಲ್ಲ ಕಮ್ಮಿ ಆಗ್ಬಿಡ್ತೇನಪ್ಪ.
ಕಮ್ಮಿ ಆಗುತ್ತೆ.
Okay okay. ಈಗ ಜನ ಎಲ್ಲ ರಸಮ್ ಕುಡಿದ್ಬಿಟ್ಟು ಎಲ್ಲ ಸಖತ್ತಾಗಿದೆ ಸಖತ್ತಾಗಿದೆ ಅಂತಾರಲ್ಲ, ನೀವು ಏನು ಅನ್ಸುತ್ತೆ ನಿಮಗೆ?
ಚೆನ್ನಾಗಿ ಒಳ್ಳೆ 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 ಐಟಮ್ ಕೊಡ್ತೀವಲ್ಲ, ಚೆನ್ನಾಗಿ ಖುಷಿ.
ಹಾಂ, ಖುಷಿ ಅನ್ಸುತ್ತೆ. ಓಕೆ. ಓನರ್ ಬಗ್ಗೆ ಏನು ಹೇಳ್ತೀರಣ್ಣ?
ಒಂದು
ಒಳ್ಳೆ ವ್ಯಕ್ತಿ. ಓಕೆ, thanks ಅಣ್ಣ. ಹೇಳಿ ರಸಮ್ ಹೆಂಗೆ ಮಾಡೋದು ಅಂತೇಳಿ.
ರಸಮ್ಗೆ ಇದು ಹಾಕೋದು, ಧನಿಯಾ, ಕಾಳುಮೆಣಸು, ಮೆಂತ್ಯ, ಜೀರಿಗೆ, ಸಾಸಿವೆ, ಇದು
ಹಾಂ ಹಾಂ, ಹ್ಞೂ ಹ್ಞೂ. ಇದನ್ನೆಲ್ಲ ಹುರ್ಕೊಂಡು ಪುಡಿ ಮಾಡ್ಕೋಬೇಕಾ?
ಪುಡಿ ಪುಡಿ ಮಾಡಿ ಪೌಡ್ರ್ ಪೌಡ್ರ್
ಆಮೇಲೆ ಪೌಡ್ರ್ ಮಾಡ್ಕೋತೀರಿ. ಸೊ ಆಮೇಲೆ ಟೊಮೆಟೊ ಗಿಮೆಟೊ ಹಾಕ್ತೀರಾ?
ಬೇಳೆ ಹಾಕಿ,
ಟೊಮೆಟೊ ರುಬ್ತೀರಾ? ಬೇಳೆನ ಬೇಳೆ ಬೇಯಿಸಿ ಅದನ್ನೂ ರುಬ್ಕೋತೀರಿ.
ಬೇಳೆ ಬೇಯಿಸಿ, ಬಿಸಿನೀರು ಹಾಕಿ, ಬಿಸಿನೀರು ಹಾಕಿ.
ಹಾಂ, ಓಕೆ. ಆಮೇಲೆ ಒಗ್ಗರಣೆ ಹಾಕೋದು. ಓಕೆ, ಹಾಕಿದ್ಮೇಲೆ ಚೆನ್ನಾಗಿ ಕುದಿಸ್ಬೇಕು. ಓಕೆ ಓಕೆ, thanks ಅಣ್ಣ. ಓಕೆ, ಇದಕ್ಕೆ ಸಾಂಬಾರಿಗೆ ಮತ್ತು ರಸಮಿಗೆ ಬಳಸೋಂಥ ಐಟಮ್ಸ್ ಎಲ್ಲ ನೀವೇ, ಮಸಾಲೆ ಎಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದು?
ಇಲ್ಲ, ನಮ್ಮ ತಮ್ಮ ಇದ್ದಾರೆ,
ಹಾಂ ಹಾಂ, ಅವ್ರು ಮಾಡ್ತಾರೆ.
ಅವ್ರು ಮಾಡಿ
ಸೊ ರೆಡಿಮೇಡ್ ಹೊರಗಡೆಯಿಂದ ಏನು ತರೋದಿಲ್ಲ, ಎಲ್ಲ ಇಲ್ಲೇ ರೆಡಿ ಮಾಡೋದು.
ತರಲ್ಲ, ನಾವೇ ಇಲ್ಲೇ ಮಾಡೋದು.
ಹಾಂ ಹಾಂ ಹಾಂ. ಏನು ತಮ್ಮವ್ರ ಹೆಸರು?
ರಾಜು ಅಂತ.
ಅವರು ಇಲ್ಲೇ ಇದ್ದಾರಾ?
ಹಾಂ, ಇಲ್ಲ,
ಒಳಗಡೆ ಇಲ್ಲ. ಓಕೆ. ಆವಾಗಿನ ಬೆಂಗಳೂರಿಗೂ ಇವಾಗಿನ ಬೆಂಗಳೂರಿಗೂ ಏನು ಅನ್ಸುತ್ತಣ್ಣ ನಿಮಗೆ?
ನಮಗೆ ವಿಶೇಷ ಏನು ಅನಿಸಲ್ಲ.
ಹಾಂ ಹಾಂ
ಅವಾಗೆಲ್ಲ ಸಣ್ಣ ಸಣ್ಣ ಮನೆಗಳೇ ಇದ್ದಿದ್ದು, ಈಗೆಲ್ಲ ಅಪಾರ್ಟ್ಮೆಂಟು.
ಹಾಂ ಹಾಂ ಹಾಂ. ಓಕೆ. ಸೊ ವಾರದ ಪೂರ್ತಿ ಇರುತ್ತಾ ಹೇಗೆ ನಿಮ್ಮ ಹೋಟೆಲ್ಲು?
ಭಾನುವಾರ ರಜಾ.
ಭಾನುವಾರ ರಜಾ.
ಹಾಂ,
ಸೊ ಉಳಿದ 6 ದಿನವೂ ಇರುತ್ತೆ.
ಇದೆ. ಹಾಂ,
ಓಕೆ. ಈಗ ನಮ್ಮ ಕಸ್ಟಮರ್ ಈ ಹೋಟೆಲ್ಗೆ ಬರಬೇಕು ಅಂದರೆ ಎಲ್ಲಿ ಬರ್ತಾರಣ್ಣ ನಿಮ್ಮ ಈ ಹೋಟೆಲು?
ನಮ್ಮದು Apex bank bus stop, ಅಲ್ಲಿ Hanumanthanagar 50 feet road.
ಹಾಂ ಹಾಂ ಹಾಂ. ಇದೇನು ಹನುಮಂತನಗರ ಮೇನ್ ರೋಡಾ ಇದು? Hanumanthanagar 50 feet road, Apex bank ಹತ್ರನಾ?
ಹಾಂ ಹಾಂ, ಅಪೇಕ್ಷೆ ಬ್ಯಾಂಕ್ ಬಸ್ ಸ್ಟಾಪ್ ಹತ್ರ.
ಹಾಂ ಹಾಂ, ಅಪೆಕ್ಸ್ ಬ್ಯಾಂಕ್ ಬಸ್ ಸ್ಟಾಪ್ ಹತ್ರ ಬಂದು ವೆಂಕಟೇಶ್ವರ ಮೆಸ್ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಹೌದಾ?
ಹಾಂ, ನೀವು ಮೊದಲಿಂದನೂ ಇದೇ ಜಾಗನ ಇದೇ?
ನಾವು ಮುಂಚೆ ಅಲ್ಲಿದ್ವಿ, ಪೋಸ್ಟ್ ಆಫೀಸ್ ಪಕ್ಕ.
ಓಕೆ.
ಅಲ್ಲಿ ತುಂಬ ಚೆನ್ನಾಗಿತ್ತು.
ಹಾಂ ಹಾಂ
ಅವರು ಬಿಲ್ಡಿಂಗ್ ಒಡೆದ್ಬಿಟ್ಟು ಬಿಲ್ಡಿಂಗ್ ಮಾಡಿದ್ರು.
ಹಾಂ ಹಾಂ ಹಾಂ. ಈಗ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿಗೆ ನಾವು ಕೋವಿಡ್ ಬಂದ ಟೈಮಲ್ಲಿ ಬಂದ್ವಿ.
ಹಾಂ ಹಾಂ ಹಾಂ, ಓಕೆ. ಅಂದರೆ ಹೆಚ್ಚು ಕಮ್ಮಿ 8 ವರ್ಷ ಆಯಿತು, 7-8 ವರ್ಷ ಆಯ್ತಾ ಬಂತು.
ಬಂದು
Okay okay. So ನೀವು ಸ್ಟಾರ್ಟಿಂಗ್ ಹೋಟೆಲ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ?
35,000.
35,000ದಿಂದ ಸ್ಟಾರ್ಟ್ ಮಾಡಿದ್ರಿ.
ಹಾಂ,
ಓಕೆ. ಸೊ ಅಂದಾಜು ಇವಾಗಿನ ಎಷ್ಟು ಬಂಡವಾಳ ಇದೆ ಅಂತ ಹೇಳ್ಬೋದು ಇಲ್ಲಿ?
ಇವಾಗ ಬಂಡವಾಳ ಎಲ್ಲ ಹೇಳೋಕ್ಕಾಗಲ್ಲ.
ಓಕೆ, ಆಯಿತು. ಎಷ್ಟು ಜನ ಕೆಲಸ ಮಾಡ್ತಾರಣ್ಣ ನಿಮ್ಮಲ್ಲಿ?
8 ಜನ.
8 ಜನ.
ಹಾಂ,
ಓಕೆ. ಏನು ಓದಿದ್ದೀರಾ ಆ್ಯಕ್ಚುಲಿ ತಾವು?
ನಾನು 8ನೇ ಕ್ಲಾಸ್.
8ನೇ ಕ್ಲಾಸ್ ಓದಿದ್ದೀರಿ.
ಹಾಂ
ಓಕೆ. 8 ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ ಅಂದರೆ 8 ಕುಟುಂಬಗಳು ನಿಮ್ಮಿಂದ ನಡೀತಾ ಇದೆ.
ಹಾಂ, ಹೌದಾ?
ಓಕೆ. ಇವತ್ತು ಸುಮ್ಮನೆ ಹೇಳ್ತೀವಿ, ಇವಾಗಿನ ಕಾಲಮಾನದಲ್ಲಿ ಒಬ್ಬ ವ್ಯಕ್ತಿ ಆಯಸ್ಸು 50 ಇರಲ್ಲ. ಹಾಂ, ಈಗ ನೋಡ್ತಾ ಇರ್ತಾರೆ ಹಾರ್ಟ್ ಅಟ್ಯಾಕ್ ಅದು ಇದು ಅಂತ.
ಹಾಂ ಹಾಂ, ಹೌದು.
ಸೊ ಅಂಥದ್ರಲ್ಲಿ 40 ವರ್ಷ ಹೋಟೆಲ್ನ ಕಟ್ಟಿ ಬೆಳೆಸಿದ್ದೀರಾ ನೀವು.
ಏನು ಅನ್ಸುತ್ತೆ ಅಣ್ಣ ಈ ನಿಮ್ಮ?
ನಮಗೆ ರುಟೀನ್ ದಿವಸ ಬೆಳಿಗ್ಗೆ ಎದ್ದು ಮಾರ್ಕೆಟಿಗೆ ಹೋದೆ, ತರಕಾರಿ ತಂದೆ, ಕೆಲಸ ಮಾಡಿದೆ, ರಾತ್ರಿ 11 ಆಯಿತು.
ಹಾಂ ಹ್ಞೂ ಹ್ಞೂ ಹಾಂ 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 ಹೋಗಿ. ಹಾಂ ಹಾಂ ಈಗಲೂ ನೀವೇ ಮಾರ್ಕೆಟ್ಗೆ ಹೋಗ್ತೀರಿ?
ಈಗ ನಂಗೆ ಆರೋಗ್ಯ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ.
ಹಾಂ ಹಾಂ ಅಂದರೆ ಅವರೇ ಬಂದು ತಂದು ಕೊಡ್ತಾರೆ ಇವಾಗ.
ಹೌದು.
ಓಕೆ, ಅದೇ ರೆಗ್ಯುಲರಾಗಿ ತರಕಾರಿ ತೊಗೊಳ್ಳೋರ ಹತ್ರ ತರ್ತೀರಾ?
ಹಾಂ, ಹೌದೌದು.
ಯಾವ್ಯಾವ ತರಕಾರಿ ಸಾಂಬಾರು ಮಾಡ್ತೀರಾ ನೀವು?
ನಾವು ಮಂಗಳೂರು ಸೌತೆಕಾಯಿ, ಹೀರೆಕಾಯಿ, ನುಗ್ಗೆಕಾಯಿ ಒಂದೊಂದು ದಿವಸ ಒಂದೊಂದು.
ಹಾಂ, ಓ, ಡೈಲಿ ಒಂದೊಂದು ಥರ ತರಕಾರಿ ಸಾಂಬಾರು ಇರುತ್ತೆ.
ಹಾಂ, ಹೌದು.
ಓಕೆ, ಸೊ ಉಳಿದಂತೆ ಪಲ್ಯನೂ ಬೇರೆ ಬೇರೆ ದಿನ ಬದಲಾಗುತ್ತೆ.
ಬೇರೆ ಬೇರೆ ಒಂದೊಂದು ದಿವಸ ಒಂದೊಂದು ಥರ.
ಓಕೆ ಓಕೆ, ಸರಿ ಅಣ್ಣ. ಸೊ ಬೇರೆ ಕಸ್ಟಮರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಕಸ್ಟಮರ್ ಪ್ರೋತ್ಸಾಹ ತುಂಬ ಚೆನ್ನಾಗಿದೆ.
ಓಕೆ, ಮೋಸ್ಟ್ಲಿ ಇಲ್ಲೆಲ್ಲ ರಿಪೀಟ್ ಭಾಳ ವರ್ಷದಿಂದ ಬರ್ತಾ ಇರೋ ಅಂಥ ಕಸ್ಟಮರ್ಸೇ ಅನಿಸುತ್ತೆ.
ಹೌದು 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 ಹೌದು.
ಸೊ ಒಂದು ಸಲ ಒಬ್ಬರು ಬಂದರೆ ಅವ್ರು ಇನ್ನೊಂದು 3 ಜನ ಕರ್ಕೊಂಬರ್ತಾರೆ.
ಈಗ ಮನೆಯಲ್ಲಿ ಅವಾಗ ಬ್ಯಾಚುಲರ್ ಆಗಿದ್ದರು, ಈಗೆಲ್ಲ ಫ್ಯಾಮಿಲಿ ಆಗಿರ್ತಾರೆ.
ಹಾಂ ಹೌದು. ಹಾಂ ಹಾಂ ಹಾಂ
ಮನೆಯೆಲ್ಲ ಊರಿಗೆ ಹೋದಾಗ ಅವ್ರು ಇಲ್ಲಿ ಹಾಂ
ಹಾಂ ಹಾಂ ಇಲ್ಲಿಗೆ ಬರ್ತಾರೆ. ಆಮೇಲೆ ಸಾಂಬಾರು ಬೇರೆ ಕೊಡ್ತೀರಂತೆ ಬರೀ 20 ರೂಪಾಯಿಗೆ ನೀವು.
ಹಾಂ, ಮನೆಯಲ್ಲಿ ಅನ್ನ ಮಾಡ್ಕೊತಾರೆ, ಸಾಂಬಾರು ಮಾಡ್ಕೊಳ್ಳೋ ಟೈಮ್ ಇರಲ್ಲ, ಇಲ್ಲಿ ಬಂದು ತಗೊಂಡು ಹೋಗ್ತಾರೆ.
ಹಾಂ ಓಕೆ. ಹಾಂ ಹಾಂ ಓಕೆ ಓಕೆ. ಏನು ಕಾಯಿ ಸಾಂಬಾರೆಲ್ಲ ರುಬ್ಬಿ ಹಾಕಿ ಮಾಡೋದಣ್ಣ? ಕಾಯಿ ರುಬ್ಬಿ ಹಾಕಿ ಮಾಡೋದು.
ಹೌದು ಹೌದು ಹೌದು.
ಸೊ ಹಂಗಾಗಿ ಒಳ್ಳೆ ಘಮ್ಮನ್ನತ್ತೆ ಅಡುಗೆ ಮನೆಗೆ ಹೋದರೆ. <laughs> Okay, thank you so much ಅಣ್ಣ. ಹಿಂಗೆ ನಿರಂತರವಾಗಿ ಮುಂದುವರಿಲಿ ನಿಮ್ಮ ಅನ್ನ ಸೇವೆ.
ಆಯ್ತು.
Thank you so much sir. ನಮಸ್ಕಾರ. ಸೊ ವೆಂಕಟೇಶ್ವರ ಮೆಸ್ಸಿಂದ ಊಟ ಮಾಡ್ಕೊಂಡು ಬರ್ತಾ ಇದ್ದೀರಾ, ಬಿಸಿ ಬಿಸಿ ಊಟ.
ಹೌದು ಹೌದು, ಊಟ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೇಗಿತ್ತು ಸರ್ ಊಟ?
ನಾವು ಮಾಡ್ತಾ 30 ವರ್ಷದಿಂದ ಇದೀವಿ.
ಓಕೆ, 30 ವರ್ಷದಿಂದ ಎಲ್ಲ ಊಟ ಮಾಡ್ತಾ ಇದ್ದೀರಾ. ಓಹೋ ಹೋ. ಸೊ ನೀವೇ ಅದ್ಭುತವಾದ ಸಾಕ್ಷಿ ನಮಗೆ.
ಇದು ಚೆನ್ನಾಗಿದೆ, ಪ್ರತಿಯೊಂದು ಐಟಮು ಚೆನ್ನಾಗಿರುತ್ತೆ.
ಹಾಂ
ಸಾಂಬಾರಾಗಲಿ, ರಸಮ್ ಆಗಲಿ, ಚಪಾತಿ ಆಗಲಿ, ಈ ರೇಟಿಗೆ ಈ ಬೆಂಗಳೂರಿನಲ್ಲಿ ಯಾರು ಈ ಥರ ಫುಡ್ ಕೊಡಲ್ಲ.
ಹಾಂ ಓಕೆ.
ಅವತ್ತಿಂದನೂ ಹೆಲ್ತು ನಮ್ದು ಇವತ್ತಿನ ತನಕ ಹಾಳಾಗಿದೆ.
ಅಲ್ಲ, ನಿಮ್ಮ ಹೆಲ್ತ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಆರಾಮಾಗಿ ಹೆಲ್ದಿ ಆಗಿದ್ದೀರಾ ಅಂತ.
ಹಾಂ, ಯಾಕಂತಂದರೆ 30, ನನಗಿವಾಗ 54.
ಎಷ್ಟು ವರ್ಷ ಸರ್ ನಿಮಗೆ? 54.
ಹಾಂ,
ಹೆಚ್ಚು ಕಮ್ಮಿ ಅರ್ಧ ವರ್ಷ ಈ ಹೋಟೆಲ್ ಫುಡ್ ಇಂದಾನೆ ಕಳೆದು ಬಿಟ್ಟಿದ್ದೀರಾ.
ಹೌದು, ನಾನು ಮಧ್ಯಾಹ್ನ ಊಟ ಮಾಡೇ ಮಾಡ್ತೀನಿ ಔಟ್ಸೈಡು, ಬಟ್ ಇಲ್ಲಿಗೆ ಬರ್ತೀನಿ.
<laughs> ಓಕೆ ಓಕೆ ಓಕೆ. ಏನು ಮಾಡ್ತೀರಾ ಸರ್ ತಾವು
ನಾನು ಕಾಲೇಜಲ್ಲಿ ವರ್ಕ್ ಮಾಡ್ತೀನಿ, ಜ್ಞಾನೋದಯ.
ಕಾಲೇಜಲ್ಲಿ? ಯಾವ ಕಾಲೇಜ್ ಸರ್?
ಬಡ ಜನಗಳಿಗೆಲ್ಲ ಇದು ಸಾಕು.
Okay okay okay.
ನನ್ನ ಲೆಕ್ಕಾಚಾರ ಇಲ್ಲಿ ಕೊಡ್ತಾ ಇರೋಂಥ ಫುಡ್ಡು ಚೆನ್ನಾಗಿದೆ, ರೇಟು ರೀಸನಬಲ್ ಆಗಿದೆ.
ಹಾಂ ಹಾಂ
ಮೋಸ ಮಾಡದೆ ಇಲ್ಲಿ ಮೋಸ ಮಾಡಿ ಹೋಗ್ತಾರೆ, ಮೋಸ ಮಾಡದೇ ಇರೋರು ಒಳ್ಳೆ ರೀತಿಯಿಂದ ಊಟ ಮಾಡ್ಕೊಂಡು ಅವ್ರಿಗೆ thanks ಹೇಳೋದು ಒಳ್ಳೇದು.
ಹಾಂ.
ಇಂಥವ್ರು ಈ ಕಲಿಯುಗದಲ್ಲಿ ಇದಾರಲ್ಲ ಅಂತ.
ಓ ಓಕೆ ಓಕೆ.
ಯಾಕಂದರೆ ಕಲಿಯುಗದಲ್ಲಿ ಇಂಥ ಈ ಥರ ಊಟ ಕೊಡೋದು ಭಾರಿ ಕಮ್ಮಿ. ಹೋಟ್ಲಲ್ಲಿ ಕೂಡಲೇ ಈ ಹಾಫ್ ರೈಸ್ ಹಾಕ್ಬಿಟ್ಟೆ 60 ರೂಪಾಯಿ ವಸೂಲು ಮಾಡ್ತಾರೆ.
ಹೌದು, ನಿಜ ನಿಜ.
ಅಂಥದ್ರಲ್ಲಿ ಫುಲ್ಲು ಕೊಟ್ಬಿಟ್ಟು ಮಿಲ್ಸು 60ರಿಂದ 70 ರೂಪಾಯಿ ಕಣ್ಣು ಮುಚ್ಕೊಂಡು ಕೊಡ್ಬೋದು.
ಹಾಂ, ಅದು ಬಿಸಿ ಬಿಸಿ ಚಪಾತಿ.
ಬಿಸಿ ಇರುತ್ತೆ.
ಇವಾಗೆಲ್ಲ ರೆಡಿಮೇಡ್ ಚಪಾತಿ ಬಂದ್ಬಿಟ್ಟಿದೆ.
ಹೌದು, ರಸಮ್ ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿದೆ, ಮಜ್ಜಿಗೆ ಕೊಡ್ತಾರೆ.
ಹಾಂ ಹಾಂ.
ಸಫಿಷಿಯೆಂಟಾಗಿ ಎಷ್ಟು ಬೇಕೋ ಅಷ್ಟು ತಿನ್ಬೋದು ನಾವು, ಅಷ್ಟು ಕೊಡ್ತಾರೆ.
ಓಕೆ ಓಕೆ.
ಇದ್ರಿಗಿಂತ ಇನ್ನೇನು ಬೇಕು ಜೀವನದಲ್ಲಿ?
ನಿಜ ನಿಜ ನಿಜ.
ಬದುಕಿರೋದೇ ಊಟಕ್ಕೋಸ್ಕರ. ಅದೇ ನೆಮ್ಮದಿಯಾಗಿ ಸಿಗ್ದಿದ್ರ ಮೇಲೆ ಏನು ಉಪಯೋಗ?
ಹೌದು, ನಿಜ.
ಅದಕ್ಕೆ ಇಲ್ಲಿ ಸಫಿಷಿಯೆಂಟ್ ಸಿಗ್ತಿದೆ, ಅದಕ್ಕೋಸ್ಕರ ನಾನು ಯಾವಾಗಲೂ ಇಲ್ಲೇ ಬಂದು ಊಟ ಮಾಡ್ತೀನಿ.
ಹೌದು.
ಸಾಂಬಾರು ಒಂದು.
ಸೊ ನೀವು ನಿಮ್ಮ ಸ್ಟಾಫ್ ಎಲ್ಲ ಬರ್ತೀರಿ ಅನ್ಕೋತೀನಿ.
ಹಾಂ, ನಮ್ಮ ಸ್ಟಾಫಲ್ಲಿ ಒಂದು 4 ಜನ ಬರ್ತಾರೆ. ನನಗೆ near ಆಗುತ್ತೆ, ನಾನು ಬಂದ್ಬಿಟ್ಟು ಇಲ್ಲಿ ಊಟ ಮಾಡ್ಕೊಂಡು ಇವತ್ತಿನ ತನಕ ಹೆಲ್ತಿಂದು ಪ್ರಾಬ್ಲಮೇ ಇಲ್ಲ ನಂಗೆ ಇಲ್ಲಿ ಊಟ ಮಾಡೋದ್ರಲ್ಲಿ.
Okay ಓಕೆ. ಹ್ಞೂ ಓಕೆ. ಓಕೆ
No problem.
Okay.
ಎಲ್ಲರಿಗೂ ಸಜೆಸ್ಟ್ ಮಾಡೋದಷ್ಟೇ, ಬನ್ನಿ, ಒಳ್ಳೆ ರೀತಿಯಿಂದ ಒಳ್ಳೆ ಫುಡ್ ಇದೆ ಇಲ್ಲಿ.
ಹಾಂ ಹಾಂ ಹಾಂ
ವೆಂಕಟೇಶ್ವರ ಮೆಸ್ಸಿಗೆ ಬನ್ನಿ, ಊಟ ಮಾಡಿ, ಅಲ್ಲಿ ಹೆಲ್ತಿ ಫುಡ್ ಊಟ ಮಾಡಿಬಿಟ್ಟು ಆರೋಗ್ಯವಾಗಿರಿ ಅಂತ ಹೇಳಕ್ಕೆ ಸಜೆಸ್ಟ್ ಮಾಡ್ತೀನಿ.
ಹ್ಞೂ ಓಕೆ ಓಕೆ ಓಕೆ.
ತುಂಬ ಹಳೇದು, ಅವ್ರು ಅನ್ನದಾತರ ಅಂತಲೇ ಹೇಳ್ಬೇಕು ಆ ಯಜಮಾನ್ರನ್ನ.
ಹಾಂ ಓಕೆ ಓಕೆ.
ಯಾಕಂದರೆ ನಾನು ಒಂದು ದಿವಸ ಕೇಳ್ಬಿಟ್ಟು 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ಬಂದೆ.
<laughs>
ಯಾಕೆಂದರೆ ಇಷ್ಟು ಕಮ್ಮಿ ರೇಟಿಗೆ ನೀವು ಕೊಡ್ತಾ ಇದ್ದೀರಾ ಅಂದರೆ ಅನ್ನದಾತರು ನೀವು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ, ನಿಜ ನಿಜ.
ಇದ್ರಿಗಿಂತ ಇನ್ನೇನು ಬೇಕು ಅಲ್ವಾ? ಹಾಗಾಗಿ ನಾವು ಎಲ್ಲರಿಗೂ ಸಜೆಸ್ಟ್ ಮಾಡೋದು ಇಷ್ಟೇ, ಒಳ್ಳೆ ರೀತಿಯಿಂದ ಇಲ್ಲಿ ಬನ್ನಿ, ಊಟ ಮಾಡಿ, ಹೆಲ್ತಿ ಫುಡ್ ತಿನ್ನಿ, ಹೆಲ್ತಿಯಾಗಿರಿ, ಆರೋಗ್ಯ ಕಾಪಾಡ್ಕೊಳ್ಳಿ, ಆದಷ್ಟು ಒಂದು 100 ವರ್ಷ ಬಾಳಿ, ಈ ಥರ ಮಾಡಿ ನಾಲ್ಕು ಜನಕ್ಕೆ ಆದರೆ ಉಪಕಾರ ಮಾಡಿ ಅಂತ ಹೇಳಕ್ಕೆ ಬಯಸ್ತೀನಿ ಅಷ್ಟೇ.
ಓಕೆ ಓಕೆ. ಹ್ಞೂ <laughs> ಓಕೆ. ಹಾಂ. <laughs> Okay, thank you so much.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ಶ್ರೀ ವೆಂಕಟೇಶ್ವರ ಮೆಸ್ನ ಯಶೋಗಾಥೆಯನ್ನ. ಹೆಚ್ಚು ಕಮ್ಮಿ ಈ ಹೋಟೆಲ್ ಓಪನ್ ಆದಾಗಿಂದ ಅಂದ್ರೆ 87ರಿಂದ ಇಲ್ಲಿ ತನಕ ಒಬ್ರು ಕಸ್ಟಮರ್ ಬರ್ತಾ ಇದ್ರು, ಬಹಳ ಹಿರಿಯರು. ಅವ್ರು ಒಂದು ಒಳ್ಳೆ ಮಾತು ಹೇಳಿದ್ರು, ನಿಮ್ಗೆ ಊಟ ಎಲ್ಲಾ ಕಡೆ ಸಿಗುತ್ತೆ, ಆದ್ರೆ ಆತ್ಮೀಯತೆ ಸಿಗಲ್ಲ ಅಂತ. ಈ ಮೆಸ್ ಅಲ್ಲಿ ಒಳ್ಳೆ ಊಟದ ಜೊತೆಗೆ ಒಳ್ಳೆ ಆತ್ಮೀಯತೆ ಸಿಗುತ್ತೆ. ನಾವು ದೊಡ್ಡ ಕೈ ಅಂತ ಕೇಳ್ಪಟ್ಟಿರ್ತೀವಿ, ಆದ್ರೆ ನೋಡಿರಲ್ಲ. ಖಂಡಿತ ಈ ಹೋಟೆಲ್ ಬಂದ್ರೆ ಖಂಡಿತ ಅದ್ ನಿಮ್ಗೆ ಫೀಲ್ ಆಗುತ್ತೆ. ಖಂಡಿತ ನೀವು ಕೂಡ ಈ ಹೋಟೆಲ್ ಬರ್ಬೇಕಂದ್ರೆ ಜಾಸ್ತಿ ಕಷ್ಟ ಪಡ್ಬೇಕಾಗಿಲ್ಲ. Hanumanthanagar ಮೇನ್ ರೋಡ್ ಅಲ್ಲಿ
Apex Bank bus stand.
ಅಥವಾ ಶ್ರೀನಿವಾಸ್ ನಗರ ಬಸ್ ಸ್ಟಾಪ್ ಅಂತ ಇದೆ. ಆ ಬಸ್ ಸ್ಟಾಪ್ ಹತ್ರ ಬಂದ್ರೆ ನೀವು 6ನೇ ಮೇನ್ ಅಂತ ಇದೆ. ಇಲ್ಲಿ ಬಂದು ವೆಂಕಟೇಶ್ವರ ಮೆಸ್ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ಸೊ ಖಂಡಿತ ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.